ಹುಬ್ಬಳ್ಳಿಯ ಅಮರಗೋಳ ಗ್ರಾಮದಲ್ಲಿ ಪ್ರಥಮ ಬಾರಿಗೆ ಮಲ್ಲಿಕಾರ್ಜುನ ಸೌಹಾರ್ದ ಸಹಕಾರಿ ಸಂಘದ ಪ್ರಾರಂಭಿಸಿದ್ದು, ಪ್ರತಿ ವರ್ಷ ಸಹಕಾರ ಸಂಘ ಲಾಭ ಗಳಿಸಿದ ನಂತರ ಗೋಕುಲ, ಅಮ್ಮಿನಬಾವಿ ಮತ್ತು ನರೇಂದ್ರ ಶಾಖೆಗಳನ್ನು ಪ್ರಾರಂಭಿಸುವ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲು ತಮ್ಮೆಲ್ಲರ ಸಹಾಯ ಸಹಕಾರ ಅಗತ್ಯವಿದೆ ಎಂದು ಮಲ್ಲಿಕಾರ್ಜುನ ಸೌಹಾರ್ದ ಸಹಕಾರಿ ಸಂಘದ ಸಂಸ್ಥಾಪಕರಾದ ಮಲ್ಲಿಕಾರ್ಜುನ ಹೊರಕೇರಿ ಹೇಳಿದರು. ಅವರು ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದರು. 2023ರಿಂದ 2024ನೇ ಸಾಲಿನಲ್ಲಿ 25 ಕೋಟಿ 67 ಲಕ್ಷ ಸಾಲ ವಿತರಣೆ ಮಾಡಲಾಗಿದೆ. ಅಲ್ಲದೆ ಷೇರುದಾರರಿಗೆ ಮತ್ತು ಸಿಬ್ಬಂದಿ ವರ್ಗ ಮತ್ತು ಸಾಲಗಾರರಿಗೆ ಜೀವನ ವಿಮೆ ಪಾಲಿಸಿ ಮಾಡಿಸಿದ್ದೇವೆ ಎಂದು ತಿಳಿಸಿದರು.
ಸದಸ್ಯರೇ, ಮಳಿ ಬಂದು ವಾರ್ಷಿಕ ಸಭೆ ಸ್ವಲ್ಪ ತೊಂದರೆದಾಯಕ ಆಗಿತ್ತು. ಅದಕ್ಕೆ ತಾವೆಲ್ಲರೂ ಕೂಡ ಕ್ಷಮೆಯನ್ನು ಕೂಡ ಕೊಡ್ತಾ ಇದ್ದೇನೆ. ಯಾಕಂದ್ರೆ ನಾವು ಮಳೆ ಬರ್ತೈತಿ ಅಂತ ತಿಳ್ಕೊಂಡಿದ್ವಿ, ಕಲ್ಯಾಣ ಮಂಟಪ ಮಾಡ್ಕೊಂಡು ಮಾಡಿದ್ವಿ. ಅದು ನಮ್ಗೆ ಅದು ಕಲ್ಯಾಣ ಮಂಟಪ ಸಾಲುವುದಿಲ್ಲ ಅಂತೇಳಿ ನಾವು ಹೊರಗಡೆ ಮಾಡಿದ್ವಿ. ಹೊರಗಡೆ ನಾವು ವಾಟರ್ ಪ್ರೂಫ್ ಮಾಡ್ಬೇಕಂತ ವಿಚಾರ ಇತ್ತು, ಆದ್ರೆ ಮಳೆ ಇದ್ದಿದ್ದಿಲ್ಲ. ಮೂರ್ನಾಲ್ಕು ದಿನ ಮಳೆ ಇಲ್ಲ, ಇದನ್ನ ಯಾಕೆ ನಾವು ಸಂಸ್ಥೆ ರೊಕ್ಕ ಖರ್ಚು ಮಾಡೋದು ಅಂತೇಳಿ ಸಾದಾ ಪಂಡಲ್ ಹಾಕ್ಸಿದ್ವಿ. ಆದ್ರೂ ಕೂಡ ಆ ಪೂಜ್ಯರ ಮಾತುಗಳನ್ನ ಇವತ್ತು ಮಳೆಯಲ್ಲಿ ಕೂಡ ತಾವು ಆಲಿಸಿದ್ರಿ. ನಮ್ಮ ಸಂಸ್ಥೆಯ ಪೂರ್ತಿ ಒಂದು ವಾರ್ಷಿಕ ಮಾಸಿಕ ವರದಿಯನ್ನು ಕೂಡ ಆಲಿಸಿದ್ರಿ. ನಿಮಗೆ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿ ಪರವಾಗಿ ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಸಂಸ್ಥೆಯನ್ನು 2009 ಮತ್ತು 10ನೇ ಸಾಲಿನಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಕೇವಲ ಅಮರಗುಳ ಮತ್ತು ನವನಗರಕ್ಕೆ ನಾವು ಸೀಮಿತವಾಗಿ ಈ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ಆದರೆ ಆರ್ಥಿಕವಾಗಿ ಅಭಿವೃದ್ಧಿ ಪದವಾಗಿ ಪ್ರತಿ ವರ್ಷ ಲಾಭದಲ್ಲಿ ಬರುವಂತಹ ಸಂಸ್ಥೆಯನ್ನ ಬರೀ ನಾವು ಒಂದು ಗ್ರಾಮಕ್ಕೆ, ಎರಡು ಗ್ರಾಮಕ್ಕೆ ಸೀಮಿತಗೊಳಿಸಬಾರದು, ಇದನ್ನು ಧಾರವಾಡ ಜಿಲ್ಲಾದ್ಯಂತ ವಿಸ್ತರಣೆ ಮಾಡೋಣ ಅಂತೇಳಿ ನಾವು 2015ರಿಂದ ಈ ಕಾರ್ಯಕ್ಷೇತ್ರವನ್ನ ಧಾರವಾಡ ಜಿಲ್ಲಾ ವ್ಯಾಪ್ತಿಯಲ್ಲಿ ಕೂಡ ನಾವು ಕೊಂಡೊಯ್ದು ಸುಮಾರು ಇವತ್ತ ಎಲ್ಲ ಗ್ರಾಮಗಳನ್ನ, ಧಾರವಾಡ ಜಿಲ್ಲೆ ಎಲ್ಲ ಗ್ರಾಮಗಳಲ್ಲಿ ಕೂಡ ನಮ್ಮ ವ್ಯವಹಾರವನ್ನ ನಾವು ಮುಂದುವರಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಪ್ರಸಕ್ತ ವರ್ಷ ಹಾವೇರಿ ಮತ್ತು ಗದಗ ಜಿಲ್ಲೆಯನ್ನು ಕೂಡ ನಾವು ಆಯ್ಕೆ ಮಾಡಿಕೊಂಡು ಅಲ್ಲಿ ಕೂಡ ಬ್ರಾಂಚ್ಗಳನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಈಗ ಕೇವಲ ಎರಡು ಬ್ರಾಂಚ್ಗಳ ಕೆಲಸವನ್ನು ನಿರ್ವಹಿಸ್ತಿದ್ದಾವೆ, ಅಮರಗುಳ ಮತ್ತು ಅಮೀನಬಾವಿಯಲ್ಲಿ. ನಾಳೆ 28ನೇ ತಾರೀಕಿಗೆ ಗೋಕುಲದ ಶಾಖೆ ಕೂಡ ಪ್ರಾರಂಭ ಆಗ್ತಾ ಇದೆ. ಪೂಜ್ಯರಿಗೆ ಈಗ ನಾನು ವಿನಯ ಕೂಡ ಮಾಡ್ಕೊಂಡಿದ್ದೇನೆ. ಇದು ಪೂಜ್ಯರು ಆ ಗೋಕುಲ ಶಾಖೆಯನ್ನು ಉದ್ಘಾಟನೆ ಮಾಡಿಕೊಡ್ಬೇಕಂತೇಳಿ ನಿಮ್ಮೆಲ್ಲರ ಪರವಾಗಿ ಅವರ ಕಡೆ ವಿನಂತಿ ಮಾಡ್ಕೊತಾ ಇದ್ದೇನೆ. ಬರುವ ಶನಿವಾರ ದಿನ 28ನೇ ತಾರೀಕಿಗೆ ಆ ಗೋಕುಲ ಶಾಖೆ ಪ್ರಾರಂಭ ಆಗ್ತಾ ಇದೆ. ಅದರ ಜೊತೆಗೆ ಈ ಸಂಸ್ಥೆ ಕೇವಲ ಧಾರವಾಡ ಜಿಲ್ಲೆಯಾದ್ಯಂತ ಸುಮಾರು 28 ಕೋಟಿವರೆಗೆ ಠೇವಣಿ ಸಂಗ್ರಹಣೆಯ ಗುರಿಯನ್ನು ಹಮ್ಮಿಕೊಂಡು ಇವತ್ತು ಸಾಧನೆಯನ್ನು ಕೂಡ 100ಕ್ಕೆ 100ರಷ್ಟು ಸಾಧನೆಯನ್ನು ಕೂಡ ನಾವು ಮಾಡಿದ್ದಾರೆ. ಅದರ ಜೊತೆಗೆ ಸುಮಾರು 25 ಕೋಟಿ ಹಣವನ್ನು ಸಾಲವನ್ನು ನಾವು ಕೊಟ್ಟಿದ್ದೀವಿ. ಆ ಸಾಲದಲ್ಲಿ 100ಕ್ಕೆ 100% ಸಾಲ ವಸೂಲಾತಿಯಾಗಿ ಇವತ್ತು ಆರ್ಥಿಕವಾಗಿ ಜನರ ಸ್ಪಂದನೆಯನ್ನು ಮಾಡಿ ತಾವೆಲ್ಲರೂ ಕೂಡ ನಮ್ಮ ಸಹಕಾರವನ್ನು ನೀಡಿದಿರಿ. ನಿಮ್ಮೆಲ್ಲರ ಸಹಕಾರ ನೀಡಿದ್ದಕ್ಕೆ ಆ ಸಂಸ್ಥೆ ಇವತ್ತು ಲಾಭದಾಯಕವಾಗಿ ಬರ್ತಾ ಇದೆ. ಪ್ರಸಕ್ತ ವರ್ಷ ಸುಮಾರು ನಾವು 26 ಲಕ್ಷ ರೂಪಾಯಿ ಹಣವನ್ನು ಲಾಭ ಮಾಡಿ ಅಂತ ಹೇಳಕ್ಕೆ ಬಹಳ ಸಂತೋಷ ಅನಿಸ್ತದೆ. ಆ ದೃಷ್ಟಿಯಿಂದ ಇನ್ನೂ 26 ಕೋಟಿ 26 ಲಕ್ಷ ಲಾಭ ಮಾಡಲಿಕ್ಕೆ ಸರ್ಕಾರ ನೀಡಿದಂಥ ಎಲ್ಲ ಸದಸ್ಯರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮುಂದಿನ ವರ್ಷ ನಮ್ಮ ಸಂಸ್ಥೆಯ ಒಂದು ಲಾಭವನ್ನು ಕೂಡ ನಾವು 50 ಲಕ್ಷವರೆಗೆ ಲಾಭವನ್ನು ಮಾಡಬೇಕು. ಸುಮಾರು 60 ಕೋಟಿ ಠೇವಣಿ ಹಣವನ್ನು ಸಂಗ್ರಹಿಸಬೇಕು, 50 ಕೋಟಿ ಸಾಲವನ್ನು ಕೊಡಬೇಕಂತ ಯೋಜನೆಯನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಮತ್ತು ಸದಸ್ಯರ ಭದ್ರತೆಗಳು ಬಹಳ ಅವಶ್ಯಕತೆ ಇದೆ. ಇವತ್ತು ನೀವೇನೋ ನಮ್ಮ ಬ್ಯಾಂಕಿಗೆ ಹಣವನ್ನು ಇಟ್ಟಿರ್ತೀರಿ, ನಮ್ಮ ಸಂಸ್ಥೆಯನ್ನು ತೊಡಗಿಸಿರ್ತೀರಿ, ಆ ಹಣಕ್ಕೆ ಸಂಪೂರ್ಣವಾದಂಥ ಇನ್ಶೂರೆನ್ಸ್ ಅನ್ನು ಕೂಡ ನಾವು ಇಳಿಸಿದ್ದೇವೆ. ಎಷ್ಟು ಸದಸ್ಯರಿದ್ದಾರೆ ಆ ಸದಸ್ಯರೆಲ್ಲರ ಹೆಸರಿನ ಮೇಲೆ ನಾವು ಇನ್ಶೂರೆನ್ಸ್, ಗ್ರೂಪ್ ಇನ್ಶೂರೆನ್ಸ್ ಇಳಿಸಿರ್ತೇವೆ. ಅದ್ರ ಜೊತೆಗೆ ಸಾಲಗಾರರಿಗೆ ಕೂಡ ಆ ಹಣಕ್ಕೆ ಭದ್ರತೆಯಾಗಿ ಸಹ ಇನ್ಶೂರೆನ್ಸ್ ಇಳಿಸಿರ್ತೇವೆ. ಯಾರು ನಮ್ಮಲ್ಲಿ ಠೇವಣಿ ಇಡ್ತೀರಿ ಆ ಠೇವಣಿಗೆ ಕೂಡ ಇನ್ಶೂರೆನ್ಸ್ ಇಳಿಸುವಂಥದ್ದನ್ನ ಮತ್ತು ನಮ್ಮ ಸಿಬ್ಬಂದಿಗೆ ಎಲ್ಲಾರು ಹೋದಾಗ ಏನಾದರೂ ತೊಂದರೆಗಳಾಗಿದ್ದರೆ ಹಣಕಾಸಿನ ವ್ಯವಹಾರ ಮಾಡುವಂಥ ಸಿಬ್ಬಂದಿಗೆ ಕೂಡ ನಮ್ಮ ಸಂಸ್ಥೆಯ ಮುಖಾಂತರ ಇನ್ಶೂರೆನ್ಸ್ ಇಳಿಸುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಒಟ್ಟಾರೆ ಭದ್ರತೆ ಇರುವಂಥ ಈ ಸಂಸ್ಥೆ ಆಗಿದೆ. ಅದರ ಜೊತೆಗೆ ಪ್ರಸಕ್ತ ವರ್ಷ ಈ ಸಂಸ್ಥೆ ಏನು 26 ಲಕ್ಷ ಲಾಭ ಮಾಡಿದೆ. ಅದರಲ್ಲಿ 21 ಲಕ್ಷ ಹಣವನ್ನು ಸುಮಾರು ಎಲ್ಲ ಸದಸ್ಯರಿಗೆ 8% ಡಿವಿಡೆಂಡ್ ಅನ್ನು ನಾವು ಘೋಷಣೆ ಮಾಡ್ತಾ ಇದ್ದೇವೆ. 8% ಡಿವಿಡೆಂಡ್ ಅನ್ನ ಈ ವರ್ಷ ನಾವು ಘೋಷಣೆ ಮಾಡಿದ್ದೇವೆ. ಹೋದ ವರ್ಷ ಕೂಡ ನಾವು 8% ಡಿವಿಡೆಂಡ್ ಕೊಟ್ಟಿದ್ವಿ. ಈ ವರ್ಷ ಕೂಡ ಡಿವಿಡೆಂಡ್ ಕೊಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಮುಂದಿನ ವರ್ಷ ಕೂಡ ಈ 8% ಡಿವಿಡೆಂಡ್ ಹಣವನ್ನ 2 ಪಟ್ಟು ಅಂದ್ರೆ 16% ಡಿವಿಡೆಂಡ್ ಕೊಡಿಸುವಂಥದ್ದನ್ನ ಅಷ್ಟು ಲಾಭವನ್ನ ಮಾಡುವಂತ ನಮ್ಮ ಸಂಸ್ಥೆ ಎಲ್ಲ ಸಿಬ್ಬಂದಿಗಳು. ಮೊದಲ ನಮ್ಮ ಸಂಸ್ಥೆಯಲ್ಲಿ ಕೇವಲ 2 ಸಿಬ್ಬಂದಿ ಇದ್ರು. ಇವತ್ತ 24 ಸಿಬ್ಬಂದಿ ಈ ಬ್ಯಾಂಕಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಿಸುವಂತದ್ದು ಮಾಡಿದ್ದಾರೆ. ಆ ದೃಷ್ಟಿಯಿಂದ ಆ ಎಲ್ಲ ಸಿಬ್ಬಂದಿಗಳು ಭರವಸೆ ಕೊಟ್ಟಿದ್ದಾರೆ. ಮುಂದಿನ ವರ್ಷ ಈ ಏನು ವ್ಯವಹಾರ ಆಗಿದ್ದಾವೆ ಈ ಎಲ್ಲ ವ್ಯವಹಾರವನ್ನು ದ್ವಿಗುಣ ಮಾಡಿ ಸದಸ್ಯರಿಗೆ 16% ಡಿವಿಡೆಂಡ್ ಅನ್ನು ಘೋಷಣೆ ಮಾಡುವಂತ ಗುರಿಯನ್ನು ನಾವು ಕೊಟ್ಟಿದ್ದೇವೆ. ಆ ಗುರಿಯನ್ನು ಅವರು ಸಾಧನೆ ಮಾಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಆ ಭರವಸೆಯನ್ನು ಕೊಡ್ತಾ ಇದ್ದೇನೆ. ಈ ಸಂಸ್ಥೆ ಇನ್ನೂ ಅಭಿವೃದ್ಧಿ ಪರವಾಗಿ ಕೆಲಸವನ್ನು ಮಾಡಲಿಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇವತ್ತು ನಾವು ಗೋಕುಲ ಶಾಖೆಯನ್ನು ಪ್ರಾರಂಭ ಮಾಡೋದ್ರ ಜೊತೆಗೆ ನವೆಂಬರ್ ತಿಂಗಳಲ್ಲಿ ನರೇಂದ್ರದ ಶಾಖೆಯನ್ನು ಕೂಡ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಅಂದ್ರೆ ಪ್ರತಿ 2 ತಿಂಗಳಿಗೊಮ್ಮೆ ಒಂದು ಶಾಖೆಯನ್ನು ಪ್ರಾರಂಭ ಮಾಡುವಂತ ಗುರಿಯನ್ನು ನಾವು ಹಮ್ಮಿಕೊಂಡು ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಇನ್ನೊಂದು 4 ಅಥವಾ 5-6 ತಿಂಗಳಲ್ಲಿ ಕುಂದಗೋಳ ಪಟ್ಟಣದಲ್ಲಿ ಕೂಡ ನಮ್ಮ ಸಂಸ್ಥೆಯ 5ನೇ ಬ್ರಾಂಚ್ ಪ್ರಾರಂಭ ಆಗುವಂಥದ್ದಿದೆ. ನವಲಗುಂದದಲ್ಲಿ ಕೂಡ ನಾವು ಶಾಖೆಯನ್ನು ಪ್ರಾರಂಭ ಮಾಡೋರಿದ್ದೇವೆ. ಈ ಎಲ್ಲ ಯೋಜನೆಗಳನ್ನು ಹಮ್ಮಿಕೊಂಡು ಈ ಸಂಸ್ಥೆಯನ್ನ ಯಶಸ್ವಿ ದಟ್ಟಿನ ಒಯ್ಯಲಿಕ್ಕೆ ನನ್ನ ಆಡಳಿತ ಮಂಡಳಿ ಸದಸ್ಯರು ಮತ್ತು ನೀವೆಲ್ಲರೂ ಕೂಡ ನಮಗೆ ಸಹಕಾರವನ್ನು ಕೋರಿ ಇನ್ನೂ ಕೂಡ ನಿಮ್ಮೆಲ್ಲರಿಗೂ ನಾವು ಭರವಸೆ ಕೊಡ್ತಾ ಇದ್ದೇವೆ. ಈ ಸಂಸ್ಥೆ ಮಲ್ಲಿಕಾರ್ಜುನ ಸೌಹಾರ್ದ ಸಹಕಾರ ಸಂಸ್ಥೆ ಏನಿದೆ ಇದೊಂದು ಅತ್ಯುತ್ತಕಟ್ಟಾದಂಥ ಪ್ರಾಮಾಣಿಕವಾದಂಥ ಭದ್ರತೆ ಇರುವಂಥ ಸಂಸ್ಥೆ. ಇಲ್ಲಿರುವಂಥ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಇರ್ಬೋದು, ಸಿಬ್ಬಂದಿ ಇರ್ಬೋದು, ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡುವಂತರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ಭಗವಂತ ಸಿದ್ದೇಶ್ವರ ಎಲ್ಲ ಶ್ರೀಗಳು ಆಶೀರ್ವಾದ ಇರಲಿ. ನಿಮ್ಮೆಲ್ಲರೂ ಕೂಡ ಇನ್ನೂ ಹೆಚ್ಚೆಚ್ಚಿನ ವ್ಯವಹಾರವನ್ನು ನಾವು ಸ್ವಚ್ಛತೆಗೆ ಮಾಡ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಂದಿನ ವರ್ಷ 50 ಕೋಟಿ ಠೇವಣಿ ಲಾಭದ ಗುರಿ, 50 ಲಕ್ಷ ಷೇರುದಾರರಿಗೆ ಲಾಭಾಂಶ 16ರಷ್ಟು ನೀಡುವ ಉದ್ದೇಶವನ್ನು ಇಟ್ಟುಕೊಂಡಿರುತ್ತೇವೆ ಎಂದು ಹೇಳಿದರು. ಮಣಕವಾಡ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳಾದ ಅಭಿನವ ಮಾತನಾಡಿ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ಲರನ್ನೂ ಸಹಕಾರ ನೀಡಬೇಕು. ಮನುಷ್ಯನ ಜೀವನ ಶೈಲಿ ಉತ್ತಮ ಸಮಾಜಕ್ಕಾಗಿ ಒಳ್ಳೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಡಜನರಿಗೆ ಸಹಾಯ ಸಹಕಾರ ನೀಡುತ್ತಾ ನಗು ನಗುತ್ತಾ ಬಾಳಬೇಕು ಎಂದು ಹೇಳಿದರು.
ಕಾರ್ಯಕ್ರಮಕ್ಕೆ ನಾವು ಬಂದೀವಿ, ಬಸವಣ್ಣ ಬಂದ. ಬಟ್ ನಮ್ಮನ್ನ ಆಮಂತ್ರಣ ಮಾಡದಂಗ ಭಗವಂತ ಇಲ್ಲಿ ಜಗತ್ತಿಗೆ ನಮ್ಮನ್ನ ಯಾರನ್ನ ಆಮಂತ್ರಣ ಮಾಡಿರ್ಬೇಕಲ್ಲ. ಯಾರ ಆಮಂತ್ರಣ, ಯಾರು ಇನ್ವೈಟ್ ಮಾಡ್ರಿ ನಮ್ಮನ್ನ? ಯಾರು ಅಪ್ಲಿಕೇಶನ್ ಹಾಕೊಂಡಿದ್ವಿ ಅಂತ ನಾವು? ಇಲ್ಲ, ನನ್ನ ಆಮಂತ್ರಣ ಮಾಡಂತ ಯಾರು ಅಪ್ಲಿಕೇಶನ್ ಹಾಕೊಂಡಿದ್ವಿ? ಯಾರು ಅಪ್ಲಿಕೇಶನ್ ಹಾಕೊಂಡಿಲ್ಲ. ಈ ಜಗತ್ತನ್ನುವಂತ ಇದಕ್ಕೆ ಬಂದಿದ್ದು ಒಂದೇ ಸಲ ನಾವು. ಒಂದು ಸಲ ಯಾರು ಆಮಂತ್ರಣ ಕೊಟ್ಟಾರಂದ್ರೆ ಗಾಡ್ ಇನ್ವೈಟ್ ಮಾಡ್ಯಾನ ನಮ್ಗೆ, ಭಗವಂತ ಇನ್ವೈಟ್ ಮಾಡ್ಯಾನ ಈ ಜಗತ್ತಿಗೆ. ಜಗದ ಜಾತ್ರೆಯ ಉತ್ಸವಕ್ಕೆ ರವೀಂದ್ರನಾಥ್ ಟ್ಯಾಗೂರ್ ಅವರು ಹೇಳ್ತಾರೆ, ಜಗತ್ತಿನ ಜಾತ್ರೆಯ ಉತ್ಸವದ ಸೊಬಗನ್ನ ಹೆಚ್ಚು ಮಾಡೋದಕ್ಕೆ ನಮ್ಮನ್ನ ನಿಮ್ಮನ್ನ ಭಗವಂತ ಈ ಭೂಮಿಗೆ ನಮ್ಮನ್ನ ಇನ್ವೈಟ್ ಮಾಡ್ಯಾನ ಅನ್ನುವಂಥ ಕಾರಣಕ್ಕೆ ನಾವು ನೀವೆಲ್ಲ ಇಲ್ಲಿ ಬಂದು ಕುಂತೀವಿ. ಕುಂತ ಈ ಜಾತ್ರೆ ಒಳಗೆ ನನಗೂ ಒಂದು ವಾದ್ಯ ಕೊಟ್ಟಾರ, ನಿಮಗೂ ಒಂದು ವಾದ್ಯ ಐತಿ. ಎಲ್ಲಾರು ಒಂದೊಂದು ವಾದ್ಯ ಬಾರಿಸ್ಕೊಂಡು ಜಗತ್ತು ಚಂದ ಇಟ್ಟು ಹೋಗಾಕ್ ಬಂದವರೇ ಹೊರತಾಗಿ ಜಗತ್ತು ಹಾಳು ಮಾಡಿ ಇಟ್ಟು ಹೋಗಾಕ ನಾವ್ ಯಾರು ಕೂಡ ಬಂದಿಲ್ಲ ಅನ್ನುವಂಥದ್ದು ತಿಳ್ಕೊಳ್ಬೇಕಾಗತ್ತೆ. ಅಷ್ಟ ತಿಳ್ಕೊಂಡು ನಾವು ಬದುಕಿದ್ರೆ ನಮ್ಮ ಬದುಕು ಬಹಳ ಚಂದ ಆಕೈತಿ. ಮರಾಠಿ ಒಳಗೆ ಒಂದು ಮಾತು ಐತಿ, ಆಯುಷ್ಯಾच्या ಚಿತ್ರಪಟಾತ್ ಒನ್ಸ್ ಮೋರ್ म्हणता येत नाही ಅಂತ. ಆಯುಷ್ಯ ಅನ್ನುವಂಥ ಚಿತ್ರಪಟದೊಳಗ ಒನ್ಸ್ ಮೋರ್ ಅನ್ನಕ್ ಬರಂಗಿಲ್ಲ. ಚಲೋ ಹಾಡು ಗವಾಯಿಗಳು ಬಂದಿದ್ದು, ಅವ್ರು ಚಲೋ ಹಾಡಿದ್ರೆ ಒನ್ಸ್ ಮೋರ್ ಅಂದ್ರೆ ಇನ್ನೊಮ್ಮೆ ಹಾಡ್ತಾರ ಅವ್ರು. ಯಾರನ್ನ ಚಲೋ ಹಾಡಿದ್ರೆ ಅಂದ್ರೆ ಒನ್ಸ್ ಮೋರ್ ಅಂದ್ಬಿಟ್ರೆ ಸಾಕು, ಇನ್ನೊಮ್ಮೆ ಹಾಡಿ ತೋರಿಸ್ತಾರೆ. ಚಲೋ ನಾಟಕ ಮಾಡೋರು ಬಂದ್ರೆ ಒನ್ಸ್ ಮೋರ್ ಅಂದ್ರೆ ಇನ್ನೊಮ್ಮೆ ನಾಟಕ ಮಾಡೋರು ಹಾಡಿ ತೋರಿಸ್ತಾರೆ. ಮತ್ತ ಚಲೋ ಯಾರಾದ್ರೂ ಆಕ್ಟಿಂಗ್ ಮಾಡೋರು ಇದ್ರ ಇನ್ನೂ ಡೈಲಾಗ್ ಹೊಡೆಯೋರು ಒನ್ಸ್ ಮೋರ್ ಅಂದ್ರೆ ಇನ್ನೊಮ್ಮೆ ಡೈಲಾಗ್ ಹೊಡೆದು ತೋರಿಸ್ತಾರೆ. ಮತ್ತೆ ಎಲ್ಲಾರು ಒನ್ಸ್ ಮೋರ್ ಅಂದ್ರೆ ಇನ್ನೊಮ್ಮೆ ಮಾಡಿ ತೋರಿಸ್ತಾರ ಅಂತ ತಿಳ್ಕೊಂಡು ಸತ್ತವ್ರ ಮುಂದೆ ಮಾಲಿ ಹಾಕಿ ತಿಳಿದೈತಲ್ಲ ನಿಮ್ಗೆ? ಒಂದ್ಸಲ ಹೋಗಿ ಅವನ ಮುಂದೆ ಮಾಲೆ ಹಾಕಿ ಒನ್ಸ್ ಮೋರ್ ಅಂದ್ರೆ ಎದ್ದು ಬಂದಾನ ಅವ ಭೂಮಿಯಾಗ? ಯಾವುದಕ್ಕಾಗಿ ಇಡೀ ಜೀವನ ಪೂರ್ತಿನೂ ಒಟ್ಟ ಯಾರನ್ನ ಹಚ್ಕೊಳ್ಳಾರ್ದಂಗ ಜೀವನ ಮಾಡ್ಯಾನಲ್ಲ, ರೊಕ್ಕಕ್ಕಾಗಿ ಮನೆಯವ್ರನ್ನ ದೂರ ಮಾಡ್ಕೊಂಡ, ರೊಕ್ಕಕ್ಕಾಗಿ ಸಂಬಂಧಿಕರನ್ನ ದೂರ ಮಾಡ್ಕೊಂಡ, ರೊಕ್ಕಕ್ಕಾಗಿ ಊರವ್ರನ್ನ ದೂರ ಮಾಡ್ಕೊಂಡ. ಅವ ಸತ್ತಾಗ ಹೋಗಿ ಅವನ ಹತ್ರ 10 ಕೋಟಿ ರೂಪಾಯಿ ರೊಕ್ಕ ಇಟ್ಟು ಮಾಲೆ ಹಾಕಿ ಕಿವ್ಯಾಗ ಹೇಳ್ರಿ, ಯಾವುದಕ್ಕೆ ಇಷ್ಟು ದಿವಸ ಬದುಕಿದ್ಯಲ್ಲಪ್ಪ, ಇಟ್ಟು ರೊಕ್ಕ ಇಲ್ಲೇ ನಿನ್ನ ಹತ್ರ ತಂದಿನಿ ಹೇಳ ಯಾಕಂದ್ರೆ ಹೇಳ್ತಾನಪ್ಪ ಅವ. ಇಲ್ಲ, ಹೇಳಕ್ ಆಗುದಿಲ್ಲ. ಹಾಗಾಗಿ ಒಂದು ಸಲ ಏನು ಬಂದೀವಿ, ಚಂದ ಬದುಕುದು. ಎಷ್ಟು ಚಂದ ಬದುಕುದು ಅಂದ್ರೆ ಎಂದ್ ಎಕ್ಸ್ಪೈರ್ ಆಗ್ತೀವಿ ಇಲ್ಲಿ ಕುಂತವ್ರು ಯಾರಿಗಾರ ಗೊತ್ತೈತಿ ನಮಗೆ? ಯಾರಿಗೂ ಗೊತ್ತಿಲ್ಲ. ನಂದು ನನಗ್ ಗೊತ್ತಿಲ್ಲ, ನಿಂದು ನಿಮಗ್ ಗೊತ್ತಿಲ್ಲ. ಎಂದ ಎಕ್ಸ್ಪೈರ್ ಆಗ್ತೀವಿ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಎಕ್ಸ್ಪೈರ್ ಆಗೋದಕ್ಕಿಂತ ಮುಂಚೆ ನಾಲ್ಕು ಮಂದಿ ಇನ್ಸ್ಪೈರ್ ಆಗಿ ಸಾಯ್ಬೇಕಲ್ಲ, ಇದು ನಮ್ಮ ಬದುಕಾಗ್ಬೇಕು ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತೈತಿ.
ಇಂಥ ಬದುಕನ್ನು ಬದುಕವ್ರು ಎಷ್ಟು ಮಂದಿ ಹೇಳಿ ನೋಡೋಣ, ಎಷ್ಟು ಮಂದಿಗೆ ಆಗ್ತದೆ. ಹೇಳೋ ಮುಂದೆ ಚಂದ ಅನಿಸ್ತೈತಿ, ಸ್ವಾಮಿಗಳು ಚಂದ ಹೇಳಿದ್ರ ಅಂತ ಅನಿಸ್ತೈತಿ. ಆದ್ರೂ ಸಹಿತ ಬದುಕಬೇಕಾದಾಗ ಮನುಷ್ಯ ಹಂಗ ಬದುಕಂಗಿಲ್ಲ, ಸಹಕಾರದಿಂದ ಬದುಕಬೇಕು. ಪ್ರಾಣಿ ಪಕ್ಷಿಗಳು ಚಂದ ಬದುಕಾಕತ್ತಾವ, ಮನುಷ್ಯ ಮಾತ್ರ ದೂರ ತಲೆಯಾಗಿಟ್ಕೊಂಡು ಸಣ್ಣ ಸಣ್ಣ ಮನಸ್ತಾಪಗಳನ್ನ ದೂರ ಮಾಡಿಕೊಂಡು ಮನ್ಯಾಗ ಜಗಳ ಆಡ್ತೀವಿ, ಹೊರಗೆ ಜಗಳ ಆಡಿರ್ತೀವಿ, ಯಾರು ಕೊಟ್ಟಾಗ ಜಗಳ ಆಡುವಲ್ರಕ್ಕ ಒಂದಿಷ್ಟು ಸಾರಿ ಅಂತ ತಿಳ್ಕೊಂಡು ಆಗಿರೋ ತಪ್ಪನ್ನ ಮನಸ್ಕೊಂಡು ಮತ್ತೆ ಹೆಂಗಾರ ಜಗಳ ಆಡಿ ಹೋದ್ರ ಅವ ಮೆಸ್ತಾನಂತ ಮಾಡ್ರಿ ನೀವು. ಯಾರು ಭಾಳ ಮಂದಿ ಅಂತಾರ, ಕೆಲವು ಮಂದಿ ಇಂಪ್ರೆಸ್ ಮಾಡ್ಬೇಕ್ರಿ ಬೇರೆದವ್ರನ್ನ ಅಂತ. ಯಾರನ್ನ ಇಂಪ್ರೆಸ್ ಮಾಡೋರ? ಒಬ್ಬ ಹುಡುಗ ಹುಡುಗಿನನ್ನ ಇಂಪ್ರೆಸ್ ಮಾಡೋದಲ್ಲ ಜೀವನ. ಹುಡುಗ ಹುಡುಗಿಯನ್ನಾಗ್ಲಿ, ಹುಡುಗಿ ಹುಡುಗನನ್ನಾಗ್ಲಿ, ಯಾರೋ ಒಬ್ಬ ದೊಡ್ಡ ನಾಲ್ಕು ಮಂದಿ ವ್ಯಕ್ತಿಗಳನ್ನ ಇಂಪ್ರೆಸ್ ಮಾಡಕ್ ಬಂದಿಲ್ಲ ನಾವಿಲ್ಲಿ. ಯಾರನ್ನ ಇಂಪ್ರೆಸ್ ಮಾಡಕ್ ಬಂದೀವಿ ನಾವಿಲ್ಲಿ ಅಂತಂದ್ರ, ಯಾರು ನಮಗ್ ಜನ್ಮ ಕೊಟ್ಟಾರ, ಜನ್ಮ ಕೊಡೋ ಹಂಗ ಯಾರು ಭಗವಂತ ನಿಮಗೆ ಪ್ರೇರಣಾ ಕೊಟ್ಟಾನ ಅವ್ರು ಇಂಪ್ರೆಸ್ ಆಗ್ಬೇಕು. ಎಂತ ವ್ಯಕ್ತಿಗೆ ಜನ್ಮ ಕೊಡಿಸಿದ್ನಲ್ಲಪ್ಪ ಅಂತ ತಂದೆ ತಾಯಿ ಇಂಪ್ರೆಸ್ ಆಗ್ಬೇಕು. ಹಂಗ ನಾವು ಈ ಜಗತ್ತಿನೊಳಗೆ ಬದುಕಿ ಹೋಗ್ಬೇಕನ್ನುವಂತ ತತ್ವವನ್ನ ನಾವೆಲ್ಲರೂ ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ಸಣ್ಣ ಹುಡುಗರು ಇದ್ದಾಗ ನೀವು ಬಹಳ ಮಂದಿ ಕನ್ನಡ ಶಾಲೆ ಒಳಗೆ ಈ ವರ್ಷಕ್ಕೊಮ್ಮೆ ಇದಕ್ಕೆ ಕರ್ಕೊಂಡು ಹೋಗ್ತಾರೆ, ಟೂರ್ ಕರ್ಕೊಂಡು ಹೋಗ್ತಾರೆ, ಪ್ರವಾಸ ಪಿಕ್ನಿಕ್ ಕರ್ಕೊಂಡು ಹೋಗ್ತಾರೆ. ನೀವೆಲ್ಲ ಹೋಗಿ ಬಂದವ್ರ, ನಾವು ಹೋಗಿ ಬಂದವ್ರ. ನೋಡಿ, ಪಿಕ್ನಿಕ್ ಕರ್ಕೊಂಡು ಹೋಗ್ಬೇಕಾದ್ರ ಮನ್ಯಾಗ ತಂದೆ ತಾಯಿ ಏನ್ ಮಾಡ್ತಾರ, ಅವ್ರ ಮಗಗ್ ಹೇಳ್ತಾರ, ನೋಡಪ್ಪ ನಿನಗೆ ಎಷ್ಟು ಬೇಕು ತಿನ್ನಾಕ ಅಷ್ಟು ನಿನಗೆ ಕಟ್ಟಿನಿ ನಾನು, ನಿನಗೆ ತಿನ್ನಾಕ ಬೇಕಾಗಿದ್ದೆಲ್ಲ ಕಟ್ಟಿನಿ, ಮತ್ತೊಬ್ಬರಿಗೆ ಕೊಡಾಕ ಎಷ್ಟು ಬೇಕಲ್ಲ ಅಷ್ಟು ಕಟ್ಟಿಟ್ಟಿನಿ, ಮತ್ತ ಅದನ್ನ ತಿಂದು ಮತ್ತೊಬ್ಬರಿಗೆ ಹಂಚಿ ಪ್ರವಾಸ ಒಂದು ಚಂದ ಮುಗಿಸ್ಕೊಂಡು ಹೊಳ್ಳಿವ ಅಂತ ಅವ್ರ ತಾಯಿ ಹೇಳ್ತಾಳ. ಆದ್ರೆ ಇವ ಏನ್ ಮಾಡ್ತಾನ, ಅವ್ರ ಸರ್ ಕುಟ ಹೋಗಿರ್ತಾನ, ನಿನಗೆ ಎಷ್ಟು ಬೇಕು ಅಷ್ಟು ಕಟ್ಟಿನಿ, ಮತ್ತೊಬ್ಬರಿಗೆ ಕೊಡಾಕ ಎಷ್ಟು ಬೇಕಷ್ಟು ಎಕ್ಸ್ಟ್ರಾ ಕಟ್ಟಿಟ್ಟಿನಿ, ಕೊಟ್ಟಿದ್ದನ್ನ ಹಂಚಿ ಇದ್ದಿದ್ದನ್ನ ತಿಂದು ಅವ್ರದೊಂದಿಷ್ಟು ತಗೊಂಡು ಚಂದ ಪಿಕ್ನಿಕ್ ಮುಗಿಸ್ಕೊಂಡು ಬಾ ಅಂತ ತಿಳ್ಕೊಂಡು ಇವನ್ನ ಕಳಿಸಿದ್ರೆ ಇವ ಇನ್ನೂ ಬಸ್ ತೆಳಗ್ ಇಳಿದ್ರೊಳಗನ ಹುಡ್ರ ಕುಟಾಗ ಜಗಳಾಡಿ ಕಟ್ಟಿದ್ದು ನನ್ನ ಡಬ್ಬ್ಯಾಗ ನೀ ಕೈ ಹಾಕ್ತೀಯ ಅಂತ ಅವನ ಡಬ್ಬ್ಯಾಗ ಇವ ಕೈ ಹಾಕಿ ಅವನ್ ಇವ ಕೆಡಿ, ಇವನ್ ಅವ ಕೆಡಿ, ಇವನು ತಿನ್ಲಾರ್ದಂಗ ಅವನು ತಿನ್ಲಾರ್ದಂಗ ಇಡೀ ಒಂದ್ ದಿವಸದ ಪಿಕ್ನಿಕ್ ಉಪವಾಸ ಮನೆಗೆ ಹೊಳ್ಳಿ ಬಂದಾಗ ಅವ್ರ ಕರೆದು ಸರ್ ಹೇಳ್ತಾರ, ಜನ್ಮದಾಗ ನಿಮ್ಮಂತ ಮಗನ್ನ ನಾ ಪಿಕ್ನಿಕ್ ಕರ್ಕೊಂಡು ಹೋಗಂಗಿಲ್ಲ ಅಂತ ಸರ್ ಹೇಳ್ತಾರ. ಇನ್ನು ಜನ್ಮದಾಗ ನಿಮ್ಮ ಮಗನ್ನ ಕರ್ಕೊಂಡು ಹೋಗಂಗಿಲ್ಲ ಯಾಕೆ? ಅವಲ್ರಿ ತಂದು ತಿಂದಿಲ್ಲ, ಏನ್ ಮತ್ತೊಬ್ಬರಿಗೆ ಕೊಡಾಕಂತ ಕೊಟ್ಟಿದ್ರೆ ಅದನ್ನು ತಿಂದಿಲ್ಲ, ಮತ್ತೊಬ್ಬರಿಗೆ ತಿನ್ನಕ್ಕೂ ಬಿಟ್ಟಿಲ್ಲ, ಇಟ್ಟೆಲ್ಲ ಮಾಡಿ ಇಡೀ ಪ್ರವಾಸ ಹಾಳು ಮಾಡ್ಕೊಂಡು ಬಂದಾನ ಅಂತ ಹೆಂಗ ತಂದೆ ತಾಯಿ ಮುಂದೆ ಕಂಪ್ಲೇಂಟ್ ಹೇಳ್ತಾರ. ಹಂಗ ಮ್ಯಾಗ್ಲಿಂದ ಭಗವಂತ ವರ್ಡ್ ಈ ಭೂಮಿಗೆ ನಮ್ಮನ್ನು ಕಳಿಸ್ಯಾನಲ್ಲ, ಈ ಭೂಮಿಗೆ ನಮ್ಮನ್ನ ಕಳಿಸಿದ್ದು ಪಿಕ್ನಿಕ್ ಕಳಿಸ್ಯಾನ. ನೋಡಪ್ಪ, ನಿನಗೆ ಎಷ್ಟು ಬೇಕು ಅಷ್ಟು ಕೊಟ್ಟಿನಿ, ಮತ್ತೊಬ್ಬರು ಕೊಡು ಅಷ್ಟು ನಿನ್ನ ಕೈಯಾಗ ಇಟ್ಟು ಕಳಿಸೀನಿ, ಇದನ್ನ ಕೊಟ್ಟು ನಿಂದ ತಿಂದು ಮತ್ತೊಬ್ಬರಿಗೆ ಹಂಚಿ ಯಾರು ಕೊಟ್ಟಾಗ ಜಗಳ ಮಾಡ್ಲಾರ್ದಂಗೆ ನನ್ನ ಹತ್ರ ಹೊಳ್ಳಿ ಬಾ ಅಂತ ತಿಳ್ಕೊಂಡು ಅವ ಇಲ್ಲಿ ಹೇಳಿ ಕಳಿಸ್ಯಾನ. ಕನ್ನಡ ಸಾಲಿ ಹುಡುಗರಕ್ಕಿಂತ ಅಬ್ಬಬ್ಬ ಅನ್ನಂಗೆ ಯಾವಂದೇನಂತ ತಿಳ್ಕೊಂಡು ಇದ್ದಿದ್ದೆಲ್ಲ ಹಾಳು ಮಾಡಿ ತಂದು ತಾನು ತಿನ್ನಾರ್ದಂಗಾಗಿ ಇದ್ದು ರೊಕ್ಕ ಎಲ್ಲ ಹಾಸ್ಪಿಟಲ್ಗೆ ಇಟ್ಟು ಎಲ್ಲ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಅವನ ಹತ್ರ ಹೋದಾಗ ಇನ್ನು ಜನ್ಮದಾಗ ನಿನ್ನ ಹೊಳ್ಳಿ ಭೂಮಿಗೆ ನಾ ಕಳಿಸೋದಿಲ್ಲ ಅಂತ ಅವನು ಅಂತಾರ ಮ್ಯಾಗ. ಹಾಗಾಗಿ ಹಂಗ ಆಗ್ಬಾರ್ದು ಅಂತ ಮತ್ತ ಅದಕ್ಕೂ ಚಪ್ಪಾಳೆ ನಾ ಅಂತೀನಿ ನಿಮ್ಗ, ಒಂದ್ಸಲ ನಕ್ರ ಅಟ್ಟಕೊಂಡ ಫೋಟೋ ಚಂದ ಬರ್ತೈತೆ ಅಂದ್ರೆ ಇನ್ನು ಜೀವನ ಪೂರ್ತಿ ನಕ್ಕೊಂತ ಕುಂತ್ರ ಫೋಟೋ ಕ್ಯಾಮ್ರಾ ಭಗವಂತನ ಕ್ಯಾಮ್ರಾದಾಗ ಎಷ್ಟು ಚಂದ ಬರ್ತೈತಿ ನಿಮ್ ಫೋಟೋ. ಇದು ಕೊಡ್ರಿ ಚಪ್ಪಾಳೆ, ಏನು ಆಗುದಿಲ್ಲ. ಜೀವನ ಅಂದ್ರೆ ಏನಪ್ಪಾ, ಈಗೆಲ್ಲ ಲಾಫಿಂಗ್ ಟ್ರೀಟ್ಮೆಂಟ್ ಕೊಡಕತ್ತಾರಲ್ಲ, ಲಾಫಿಂಗ್ ಟ್ರೀಟ್ಮೆಂಟ್ ಕೊಡ. ಇವತ್ತು ನಮ್ಮ ಮಠದಾಗ ಕ್ರಾಂತಿಕನ್ ಡಾಕ್ಟರು ಒಂದ್ ಐದಾರು ಮಂದಿ ಡಾಕ್ಟರ್ ಬಂದು ಕ್ಯಾಂಪ್ ಮಾಡಕತ್ತಾರ. ಅವ್ರು ಒಂದ್ ಮಾತು ಹೇಳಿದ್ರು, ಈಗ ನಗುವಂತ ಔಷಧ ಏನೈತಲ್ರಿ, ಅವ್ರ ನೀವೇನು ಬಹಳಷ್ಟು ಮಂದಿ ಚಂದ ಕಾಣ್ಬೇಕಂತ ಬಹಳ ಮಂದಿ ಮೇಕಪ್ ಮಾಡ್ಕೊಂತಾರಲ್ಲ, ಬಹಳ ಚಲೋ ಮೇಕಪ್ ಮಾಡ್ಕೊಂಡು ಒಟ್ಟ ನಗಲಾರ್ದಂಗ ಕುಂದ್ರಿ, ನಿಮ್ಮನ್ನ ಯಾರು ನೋಡುದು, ಯಾರು ನೋಡ್ತಾರಂತ ಮಾಡ್ರಿ ನೀವು? ಸಣ್ಣ ಹುಡುಗನ್ ನೋಡ್ರಿ ನೀವು, ಯಾವ್ದು ಮೇಕಪ್ ಇರುದಿಲ್ಲ, ಯಾವ್ದು ಚಂದ ಇರುದಿಲ್ಲ, ಮತ್ತೊಂದು ಇರುದಿಲ್ಲ, ಯಾವಾಗ್ಲೂ ನಕ್ಕೊಂತ ಇರ್ತಾವ. ಯಾವ್ದು ಜಾತಿ ನೋಡ್ಲಾರ್ದಂಗ ಪ್ರತಿಯೊಬ್ಬರು ಹೋಗಿ ಕೈ ಕೊಟ್ಟು ಎತ್ಕೋಬೇಕಂತ ಅನಿಸ್ತೈತೆ ಹುಡುಗಗೆ. ಕಾರಣ, ಮಖದ ಸೌಂದರ್ಯ ಹೆಚ್ಚಾಗೋದು ಮಖಕ್ಕೆ ಹಚ್ಕೊಂಡು ಪೌಡರ್ ಇಂದ ಅಲ್ಲ, ನಮ್ಮ ಮಖದೊಳಗ ಮುಗುಳ್ನಾಗಿರ್ಬೇಕು. ಮತ್ತ ನಗದೊಳಗೆ ಎರಡು ತರ ಅದಾವ ನೋಡ, ಅವ್ನ್ ಹೆಂಗ್ ಮಾಡಿದ್ನಿ ಅಂತ ನಗವ್ರು ಅದಾರ ಮತ್ತೆ ಜಗತ್ತಾಗ. ಹಂಗ ನಗಿ ಅಲ್ಲ, ಸದಾಕಾಲ ಮುಗುಳ್ನಗಿ. ಯಾವುದು ನೀನು ನಕ್ಕರೆ ದೇವರ ಧ್ಯಾನವನ್ನ ಮಾಡಿದಂತೆ, ನೀ ನಕ್ಕರೆ ದೇವರ ಧ್ಯಾನ ಮಾಡದಂಗ ನೀ ಇನ್ನೊಬ್ಬರನ್ನ ನಗಿಸಿದ್ರೆ ಆ ದೇವರ ನಮ್ಮ ಧ್ಯಾನವನ್ನು ಮಾಡ್ತಾನೆ ಎನ್ನುವಂತ ಮಾತನ್ನ ತರುಣ್ ಸಾಗರ್ಜಿ ಮಹಾರಾಜ್ ಹೇಳ್ತಾರೆ. ಹಾಗಾಗಿ ಎಲ್ಲರಿಗೂ ಸಹಿತ ಅಂತ ಒಂದು ನಗುವನ್ನು ಪರಮಾತ್ಮ ಮಾತಾಡೋದು, ನಗುದು ಪರಮಾತ್ಮ ಮನುಷ್ಯಾಗ ಕೊಟ್ಟಾನ, ಯಾವ್ದರ ಪ್ರಾಣಿ ಪಕ್ಷಿಗಳಿಗೆ ಕೊಟ್ಟಿಲ್ಲ. ಹಂಗಾಗಿ ನಗುದು ಕೊಟ್ಟಾನ ಅಂದ್ರೆ ಚಂದ ನಗರಿ, ಮಾತಾಡೋದು ಕೊಟ್ಟಾನ ಅಂದ್ರೆ ಚಲೋ ಮಾತಾಡ್ರಿ. ಅದನ್ನ ಬಿಟ್ಟು ಒಟ್ಟ ಕೆಲವು ಮಂದಿ ಇಲ್ಲಿ ಕುಂತ್ರು ಹಂಗ ಇರ್ತಾರ, ಮನ್ಯಾಗ ಕುಂತ್ರು ಹಂಗ ಇರ್ತಾರ, ಎಲ್ಲಿ ಕುಂತ್ರು ಒಟ್ಟ ನಗಲಾರ್ದಂಗ ಯಾವಾರ ಮನ್ಯಾಗ ಕುಂತಾವ ಅಂದ್ರೆ ತರುಣ ಸಾಗರ್ಜಿ ಮಹಾರಾಜ್ ಒಂದ್ ಮಾತು ಹೇಳ್ಯಾರ ಅವ್ರು, ನಗಲಾರ್ದಂಗ ಕುಂತಿದ್ ಇವು ಬೇರೆ ಅಲ್ಲ, ನಗಲಾರ್ದಂಗ ಕುಂತಿದ್ ಇವು ಅಂದ್ರೆ ನೀವಲ್ಲ ಮನ್ಯಾಗ ನಾಳಾತಿದ್, ನಗಲಾರ್ದಂಗ ಮನ್ಯಾಗ ಕುಂತಿದ್ವು ಅವು ಬೇರೆ ಅಲ್ಲ. ನಮ್ಮ ಲಾಸ್ಟ್ ತಗೊಂಡು ಹೋಗಿ ಇಡ್ತಾರಲ್ಲ ಎಲ್ಲೇ, ನಿಮ್ ಕಡೆ ಏನಂತಾರೆ ಅದಕ್ಕೆ? ಅದು ಹೇಳೋವಲ್ಲ, ನೆನಪು ಮಾಡ್ಕೋಬೇಕಲ್ಲ ಅವಾಗ ಅವಾಗ. ಅದ್ರಾಗ ಎಷ್ಟು ಅದ್ಭುತ ಐತಂದ್ರ, ನಿನ್ನ ಕಡೆ ರೊಕ್ಕ ಇದ್ರ, ನಿನ್ನ ಕಡೆ ರೊಕ್ಕ ಇದ್ರ 60-40 ಸೈಟ್ ಹೊರಗ್ ಖರೀದಿ ಮಾಡ್ಕೋಬಹುದು. ನಿನ್ನ ಕೈಯಾಗ ರೊಕ್ಕ ಇದ್ರ 60-40 ಸೈಟ್ ಹೊರಗೆ 108 ಖರೀದಿ ಮಾಡ್ಕೋಬಹುದು. ಬಟ್ ರೊಕ್ಕ ಐತೆ ಅಂತ ತಿಳ್ಕೊಂಡು ಯಾರು ಸ್ಮಶಾನದಾಗ ಸೈಟ್ ಖರೀದಿ ಮಾಡ್ಯಾರನ್ರಿ? ಸ್ಮಶಾನದಾಗ ಖರೀದಿ ಮಾಡಕ್ ಆಗಿಲ್ಲ. ಮತ್ತ ರೊಕ್ಕ ಕೊಟ್ಟು ಹೊರಗೆ ಸೈಟ್ ಖರೀದಿ ಮಾಡ್ಕೊಂಡಂಗ ರೊಕ್ಕ ಕೊಟ್ಟು ಸೈಟ್ನಾಗ ನೀವು ಸ್ಮಶಾನದಾಗ ಸೈಟ್ ಖರೀದಿ ಮಾಡಕ್ ಆಗೋದಿಲ್ಲ. ಸ್ಮಶಾನದಾಗ ಸೈಟ್ ಖರೀದಿ ಮಾಡ್ಬೇಕಾದ್ರೆ ನಿಮ್ಮ ಜೀವ ಕೊಟ್ಟ ಖರೀದಿ ಮಾಡ್ಬೇಕಲ್ಲೇ, ಬೇರೆ ಯಾರು ಹಂಗ ಕೊಡಂಗಿಲ್ಲ. ಅದಕ್ಕ ಆ ಸ್ಮಶಾನದಾಗನು ಒಂದರ ಮಕ್ಕಳಿಗೆ ಒಂದು, ಒಂದರ ಮಕ್ಕಳಿಗೆ ಒಂದು, ಒಂದರ ಮಕ್ಕಳಿಗೆ ಒಂದು ಕುಂತಾವ. ಒಂದು ನಕ್ಕಿಲ್ಲ, ಒಂದು ಮಾತಾಡಿಲ್ಲ, ಒಂದು ಎದ್ದು ಹೊರಗೆ ಬಂದಿಲ್ಲ. ಮತ್ತ ಆ ಕೆಲಸ ನೀ ಇಲ್ಲಿ ಇದ್ದಾಗ ಮಾಡಕತ್ತಿ ಅಂದ್ರೆ ಅದು ಬೇರೆ ಅಲ್ಲ, ಇದು ಬೇರೆ ಅಲ್ಲ ಅನ್ನೋ ಮಾತನ್ನ ಅವ್ರು ಹೇಳ್ಯಾರ. ಅದಕ್ಕೆ ಒಂದಿಷ್ಟು ನಕ್ಕೊಂತ ಕುಂದ್ರೆ ಮತ್ ನಗು ಅಂದಾರ ಅಂತ ತಿಳ್ಕೊಂಡು ಯಾವ್ದಾರ ಮಣ್ಣು ಸತ್ತಾಗ ಮಣ್ಣು ಹಾಕೊಂಡ್ ನಕ್ಕೊಂತ ಕುಂತೀರಿ ನೀವು. ಅಜ್ಜಾರ ಹೇಳ್ಯಾರ ನಮಗ ಅಂತ ತಿಳ್ಕೊಂಡು ಹಂಗ ನಕ್ಕೊಂತ ಮಾಲೆ ಹಾಕೋದು, ನಕ್ಕೊಂತ ಮಣ್ಣು ಹಾಕೋದು ಹಂಗಲ್ಲ.
ನಗು ಟೈಮ್ದಾಗ ನಗರಿ, ಅಳು ಟೈಮ್ದಾಗ ಅಳರಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸಿ, ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಮಾಡಬೇಡ್ರಿ. ಮಾಡಿದ್ರೆ ಮಾಡುವಲ್ರಕ್ಕ ನಾಲ್ಕು ಮಂದಿ ಮುಂದೆ ಹೇಳ್ಬೇಡ್ರಿ, ಹೇಳಿದ್ರೆ ಹೇಳುವಲ್ರಕ್ಕ ಅದನ್ನ ಅಪ್ಪಿ ತಪ್ಪಿ ತಗೊಂಡು ಪಂಚಾಯತಿ ಕಟ್ಟಿ ಲೆವೆಲಿ ಬಿಡ್ಬೇಡ್ರಿ, ಬಿಟ್ರೆ ಬಿಡುವಲ್ರಕ್ಕ ನಾಲ್ಕು ಮಂದಿ ಮುಂದೆ ತಂದು ನಿಮ್ಮ ನ್ಯಾಯ ತೆಗೆದು ಅವ್ರ ಕೈಯಾಗ ಕೊಡಕ್ ಹೋಗ್ಬೇಡ್ರಿ. ಎಲ್ಲಿ ಮಟ್ಟ ನ್ಯಾಯ ನಿಮ್ಮ ಕೈಯಾಗಿರ್ತಾವ, ನಿಮ್ಮ ಕಂಟ್ರೋಲ್ ಆಗಿರ್ತಾವ. ನಿಮ್ಮನ್ನ ಬಿಟ್ಟು ನಾಲ್ಕು ಮಂದಿ ಕೈಯಾಗ ಹೋದ್ವಿಲ್ಲ, ನಾಲ್ಕು ದಿಪ್ಪ ನಾಲ್ಕು ದಿಪ್ಪ ದಿಕ್ಕಿಗೆ ಹಚ್ತಾರ ಅವ್ರು. ಅದಕ್ಕೆ ಆ ಟೈಪ್ ಆ ಜಗಳ ಹೊರ ತರಕ್ ಹೋಗ್ಬೇಡ್ರಿ. ತಂದ್ರೆ ತರವಲ್ರಕ್ಕ ಅದನ್ನ ತಗೊಂಡು ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತಕ್ ಹೋಗ್ಬೇಡ್ರಿ. ಹತ್ತಿದ್ರೆ ಹತ್ತು ಅಲ್ರಕ್ಕ FIR ಮಾತ್ರ ಹರ್ಸಕ್ ಹೋಗ್ಬೇಡ್ರಿ. ಹರ್ಸಿದ್ರೆ ಹರ್ಸುವಲ್ರಕ್ಕ ಅದನ್ನ ತಗೊಂಡು ಕೋರ್ಟ್ ಮೆಟ್ಲ ಹತ್ತಕ್ ಹೋಗ್ಬೇಡ್ರಿ. ಹತ್ತಿದ್ರೆ ಹತ್ತು ಅಲ್ರಕ್ಕ ಲಾಯರಿಂದ ಮಾತ್ರ ಯಾರು ಅಡ್ಡಾಡಕ್ ಹೋಗ್ಬೇಡ್ರಿ. ಅಡ್ಡಾಡಿದ್ರೆ ಅಡ್ಡಾಡುವಲ್ರಕ್ಕ ಈ ಕಡೆ ಜಮೀನ್ ಇಲ್ಲ, ಆ ಕಡೆ ಜಾಮೀನ್ ಇಲ್ಲ, ಮಕ ಒಣಸ್ಕೊಂಡು ಮಂದಿ ಬ್ಯಾಸರ ಆಗ್ಬೇಡ್ರಿ ಅನ್ನೋದ ಇವತ್ತಿನ ಸಹಕಾರಿ ತತ್ವದ ಉದ್ದೇಶ ಅನ್ನುವಂಥದ್ದನ್ನ ಹೇಳಿ, ಚಪ್ಪಾಳಿ ಹೊಡೆದವ್ರು ಒಂದು ನಾಲ್ಕು ಮಂದಿವರ ಕೇಸ್ ಪೊಲೀಸ್ ಸ್ಟೇಷನ್ಯಾಗ ಅದಾವ, ನನಗೆ ಗೊತ್ತೈತಿ. ಅವು ಕಮ್ಮಿ ಆಗ್ಲಿ ಅಂತ ಹಾರೈಸಿ ಮಲ್ಲಿಕಾರ್ಜುನ ಅವ್ರಿಗೆ ಮತ್ತೆ ಇಲ್ಲಿರ್ತಕ್ಕಂಥ ನಮ್ಮ ಅಧ್ಯಕ್ಷರು ಬಂದರು, ಕೊಳವಾಳದ ಅಧ್ಯಕ್ಷರು, ಇಲ್ಲಿ ಹೊಸ ಹೊಸ ಊರಾಗ ಬ್ಯಾಂಕ್ ನಮ್ಮ ಗೋಕುಲ್ ಸರ್ ಬಂದಿದ್ದಾರೆ, ಎಲ್ಲ ಹಿರಿಯರು ಬಂದಿದ್ದಾರೆ, ಮರಿಗೌಡ್ರು, ಕೇಶಿ ಮರಿಗೌಡ್ರು ನೋಡಿ, ಇಂಥ ಎಲ್ಲ ಹಿರಿಯರೆಲ್ಲ ಕೂಡ್ಕೊಂಡು ಹೊಸ ಹೊಸ ಕಡೆ ಹುಮ್ಮಸ್ಸಿನಿಂದ ಅವ್ರ ಬ್ಯಾಂಕ್ಗಳನ್ನ ತಯಾರು ಮಾಡಬೇಕು, ನಾವು ಹೊಸ ಹೊಸ ಇನ್ನೂ ಊರೊಳಗೆ ನಮ್ಮ ಬ್ರಾಂಚ್ಗಳನ್ನ ಓಪನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಆಶಯವಾಗಿ ಎಲ್ಲ ಬಸವಾದಿ ಪ್ರಮಥರು, ಮನುಕೋಣದ ಮೃತ್ಯುಂಜಯ ಯೋಗಿ ಹಾಗೂ ನಿಮ್ಮೆಲ್ಲರ ಸಹಕಾರ ಅವ್ರಿಗಿತ್ತು ಅಂದ್ರೆ ಎಂತ 10 11 ಆಗ್ಲಿ, 11 100 ಆಗ್ಲಿ, ನೂರಾಗಿ ಎಲ್ಲ ಜನಗಳ ಬಳಕರಿಗೆ ಬೆಳಕಾಗ್ಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.
ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರು ಹಾಗೂ ಹಿರಿಯರಾದ ಅಜ್ಜಪ್ಪ ಹೊರಕೇರಿ ಮಾತನಾಡಿ, ಸಹಕಾರ ಸಂಘ ಸ್ಥಾಪಿಸುವುದು ಸುಲಭ, ನಡೆಸಿಕೊಂಡು ವಿವಿಧ ಶಾಖೆಗಳ ಸ್ಥಾಪಿಸಿ ದೊಡ್ಡ ಹೆಮ್ಮೆರವಾಗಿ ಬೆಳೆಯಲಿ ಎಂದು ಶುಭ ಹಾರೈಸಿದರು.
ಹೇಳಿದೆ. ಉಪಾಧ್ಯಕ್ಷರಾದಂಥ ಸನ್ಮಾನ್ಯ ಪಾಟೀಲ್ರವರೇ, ಈರಣ್ಣ ಪಾಟೀಲ್ರವರೇ, ವೇದಿಕೆ ಮೇಲೆ ಉಪಸ್ಥಿತರಿದ್ದಂಥ ಎಲ್ಲ ಸಹಕಾರಿ ಸಂಘದ ವ್ಯಕ್ತಿಗಳೇ, ಸಹಕಾರಿ ಬಂಧುಗಳೇ, ವೇದಿಕೆ ಮೇಲೆ ಉಪಸ್ಥಿತರಿದ್ದಂಥ ಎಲ್ಲ ಆತ್ಮೀಯ ಸಹಕಾರಿ ಹಿರಿಯರೇ, ಇಲ್ಲಿ ಸಮಾವೇಶಗೊಂಡಂಥ ನನ್ನ ಆತ್ಮೀಯ ಎಲ್ಲ ತಾಯಂದಿರೇ ಹಾಗೂ ಅಣ್ಣ ತಮ್ಮಂದಿರೇ, ಬಹಳ ಸಂತೋಷ ಅನ್ನಿಸ್ತದ. ಯಾಕಂತಂದ್ರೆ ಒಂದು ಸಂಸ್ಥೆ ಉತ್ತರ ಉತ್ತರ ಅಭಿವೃದ್ಧಿ ಆಗ್ಬೇಕಾದ್ರೆ ಆ ಸಂಸ್ಥೆಯ ಆಡಳಿತ ಮಂಡಳಿಯ ಪದಾಧಿಕಾರಿಗಳು, ಚೇರ್ಮನ್ರು ಅಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಾಗ್ತದೆ.
ಇದು ನನ್ನ ಸ್ವಂತ ಕೆಲಸ, ಈ ಸಂಸ್ಥೆಯ ಅಭಿವೃದ್ಧಿಯೇ ನನ್ನ ಪರಮ ಗುರಿ ಅನ್ನುವ ಒಂದು ಗುರಿಯನ್ನು ಇಟ್ಟುಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಈ ಸಂಸ್ಥೆ ಹೇಗೆ ಬೆಳವಣಿಗೆ ಆಗಿದೆ, ಹಾಗೆಯೇ ಆ ಸಂಸ್ಥೆಯ ಗ್ರಾಹಕರು, ಆ ಸಂಸ್ಥೆಯ ಸದಸ್ಯರ ಅವರ ಒಂದು ವೃತ್ತಿ ಜೀವನವನ್ನು ಸಹಿತ ಉತ್ತರೋತ್ತರ ಅಭಿವೃದ್ಧಿ ಆಗಬಹುದು ಅಂತಕೊಂಡು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮ್ಮ ಹಣಕಾಸಿನ ಸಂಸ್ಥೆ ಬಹಳ ಉತ್ತಮ ದರ್ಜೆಯಿಂದ ಇದ್ದರೆ ಆ ಸಂಸ್ಥೆಯಿಂದ ನಾವು ಲಾಭಗಳನ್ನು ಪಡೆದುಕೊಂಡು ನಮ್ಮ ವೃತ್ತಿ ಜೀವನವನ್ನು ಸಹಿತ ಎತ್ತರವಾಗಿ ತೆಗೆದುಕೊಂಡು ಹೋಗಲಿಕ್ಕೆ ಅದು ಬಹಳ ಸಹಕಾರಿ ಆಗ್ತದೆ. ಮನುಷ್ಯನಿಗೆ ದುಡ್ಡು ಬಹಳ ಅವಶ್ಯಕತೆ. ಕಂಚಾಣಂ ಕಾರ್ಯಸಿದ್ಧಿ. ಅದು ಇರಲಿಲ್ಲ ಅಂದ್ರೆ ನಮ್ಗೇನು ಮಾಡೋಕ್ಕಾಗೋದಿಲ್ಲ. ಆದರೆ ಆ ಸೋರ್ಸ್ ಎಲ್ಲರೂ ಏನು ಕೋಟ್ಯಾಧೀಶರು ಶ್ರೀಮಂತರು ಇರುವುದಿಲ್ಲ. ಕೆಲವ್ರ ಕಡೆ ದುಡ್ಡು ಇರ್ತದೆ, ಆ ದುಡ್ಡನ್ನು ಸಂಸ್ಥೆಗೆ ತರುವಂಥ ಪ್ರಯತ್ನ. ಇವತ್ತಿಗೇನು 3 ಮಂದಿ ಕೋಟಿ ವೀರರು ನೋಡಿವಲ್ಲ, ಈ 3 ಮಂದಿ ಕೋಟಿ ವೀರರಿಂದ 300 ಜನರ ಜೀವನ ಉದ್ಧಾರ ಆಗ್ಬೋದು ಅಂತ ತಿಳ್ಕೊಂಡು ಕೈ ಎತ್ತಿ ಹೇಳ್ಬೋದು. ಅವರು ಶತ ಪ್ರಯತ್ನ ಮಾಡಿದ್ದಾರೆ. ಆ ಪ್ರಯತ್ನದಿಂದ ಯಾರಿಗೆ ಅನಾನುಕೂಲತೆಗಳದ, ಯಾರಿಗೆ ಅಡಚಣೆ ಅದ, ಅವರು ಆ ದುಡ್ಡನ್ನು ಸಾಲ ರೂಪವಾಗಿ ತೆಗೆದುಕೊಂಡು ತಮ್ಮ ಜೀವನದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ತಾವು ಉದ್ಯೋಗಗಳನ್ನು ಮಾಡಿದರೆ ತಾವು ಸಹಿತ ಮ್ಯಾಲೆ ಬರ್ತೀರಿ, ತಮ್ಮ ಜೀವನವು ಸುಧಾರಿಸ್ತದ, ತಮ್ಮ ವ್ಯಕ್ತಿತ್ವವನ್ನು ನಿರೂಪಣೆ ಮಾಡಿಕೊಳ್ಳಿಕ್ಕೆ ಈ ಸಂಸ್ಥೆ ಬಹಳ ಸಹಕಾರಿ ಆಗ್ತದೆ ಅಂತ ತಿಳ್ಕೊಂಡು ಹೇಳ್ಬೋದು. ನಾನು ಏನು ಮಾಡ್ತಾರೆ ಇವರು ಎಲ್ಲ, ಯಾಕೆ ಸುಮ್ಮನೆ ಎಂತೆಂಥ ನ್ಯಾಷನಲ್ ಬ್ಯಾಂಕ್ ಅದಾವು, ಅವ್ರ ಮುಂದೆ ಮಾಡೋಕ್ಕಾಗಂಗಿಲ್ಲ ಅಂತ ತಿಳ್ಕೊಂಡು ನನ್ನೊಂದು ಅಭಿಪ್ರಾಯ. ಆ ಅಭಿಪ್ರಾಯವನ್ನು ಮೀರಿ ಒಬ್ಬ ನ್ಯಾಷನಲ್ ಬ್ಯಾಂಕಿಗೆ ಹೋಗ್ಬೇಕಾದ್ರೆ ಬರೀ ಅಲ್ಲಿ ಒಳಗೆ ಹೋಗಿ ಫಾರ್ಮ್ ತೊಗೊಂಡು ಅದನ್ನ ಮಾಡಿ ಅಲ್ಲೇ ರೊಕ್ಕ ನಾವು ತೆಗೆದುಕೊಂಡು ಬರ್ಬೇಕಾದ್ರೆ ಭಾಳ ಕಠಿಣ. ಆದರೆ ಇಲ್ಲಿ ಭಾಳ ಸರಳತೆ. ಮತ್ತು ಮೊದಲಂಗಿಲ್ಲ ಬ್ಯಾಂಕಿಗೆ. ಈ ಬ್ಯಾಂಕಿಗೆ ಸೆಕ್ಯೂರಿಟಿ ಅದ, ಬ್ಯಾಂಕಿಗೆ FD ಇಟ್ಟರೆ ಅದ್ರ ಮೇಲೆ ಇನ್ಶೂರೆನ್ಸ್ ಅದ. ತಾವು ಇಟ್ಟಂಥ ದುಡ್ಡು 100ಕ್ಕೆ 100 ಸುಭದ್ರತೆಯಿಂದ ಇರ್ತದಂತ ಹೇಳಿದರೆ ಅದು ತಪ್ಪಾಗಲಿಕ್ಕಿಲ್ಲ. ಅಂತ ಒಂದು ವ್ಯವಸ್ಥೆ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಬಂದದು. ತಾವು ಈ ಸಂಸ್ಥೆ ಏನ ಇಲ್ಲೇ ತಮ್ಮದ ಸಂಸ್ಥೆ, ಬೇರೆದವ್ರ ಸಂಸ್ಥೆ ಇಲ್ಲ. ಈ ಸಂಸ್ಥೆಯಿಂದ ಬೆಂಗಳೂರಿಗೆ ಹೋಗ್ಬೇಕು, ಹುಬ್ಬಳ್ಳಿಗೆ ಹೋಗ್ಬೇಕು, ಅಲ್ಲಿ ಹೋಗಿ ನಾವು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಬೇಕು ಅಂತ ಅನ್ನೋದಿಲ್ಲ. ಇಲ್ಲೇ ಲೋಕಲ್ ಆಗಿ, ಇಲ್ಲೇ ತಮ್ಮ ಸಮೀಪ, ತಮ್ಮವ್ರ ಕಡೆನೇ ಈ ಸಂಸ್ಥೆ ಇರುವುದರಿಂದ ಈ ಸಂಸ್ಥೆಯಿಂದ ಲಾಭ ಆಗಬೇಕು ಜನರಿಗೆ. ಬರೀ ನಾವು ದುಡ್ಡು ಗಳಿಸ್ಕೊಂಡು ಬ್ಯಾಂಕ್ನಾಗ ಇಟ್ಕೊಂಡು ಅದನ್ನು ನೋಡುವುದಲ್ಲ, ಆ ದುಡ್ಡು ಹರಿದ ಹಂಚಿ ಭಾಳ ಜನರಿಗೆ, ಆ ಬ್ಯಾಂಕಿನ ಎಲ್ಲ ಗ್ರಾಹಕರಿಗೆ, ಆ ಬ್ಯಾಂಕಿನ ಎಲ್ಲ ಮೆಂಬರಿಗೆ ಅವರ ಜೀವನವನ್ನು ನಿರೂಪಣೆ ಮಾಡಿಕೊಳ್ಳಿಕ್ಕೆ, ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಅವರ ಇನ್ನಿತರ ಸೌಲಭ್ಯಗಳ ಪಡೆಯುವುದರ ಸಲುವಾಗಿ ಈ ಬ್ಯಾಂಕು ಸಹಕಾರಿಯಾಗಲಿ, ಈ ಬ್ಯಾಂಕು ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ. ಈ ಬ್ಯಾಂಕಿಗೆ ಹೀಗೆ ಏನು ಬಂದಿದಾರಲ್ಲ ಇಬ್ಬರು ಧರ್ಮಗುರುಗಳು, ಇಂಥವರ ಆಶೀರ್ವಾದ ಮ್ಯಾಲಿನ ಮೇಲೆ ಇರಲಿ. ಅವರು ಪದೇ ಪದೇ ಈ ಸಂಸ್ಥೆಗೆ ಬಂದು ತಮ್ಮ ಆಶೀರ್ವಾದವನ್ನು ನೀಡುತ್ತಾ, ತಮ್ಮ ಸಲಹೆ ಸೂಚನೆಗಳನ್ನು ಕೊಡುತ್ತಾ ಈ ಉತ್ತರೋತ್ತರ ಅಭಿವೃದ್ಧಿ ಆಗಲಿಕ್ಕೆ ಅವರ ಆಶೀರ್ವಾದ ಇರಲಿ. ಅಷ್ಟೇ ಅಲ್ಲ, ಇನ್ನು ಅನೇಕ ಬ್ರ್ಯಾಂಚ್ಗಳನ್ನು ಈಗಾಗಲೇ ಅಮ್ಮಿನಬಾವಿ ಒಳಗೆ ಒಂದು ಬ್ರ್ಯಾಂಚ್ ಓಪನ್ ಮಾಡಿದ್ದಾರೆ. ನನಗನ್ನಿಸ್ತದ ಅಲ್ಲಿರ್ತಕ್ಕಂಥವ್ರು, ಅವ್ರ ಮ್ಯಾನೇಜರು ಮತ್ತು ಸಂಬಂಧಪಟ್ಟ ಸಿಬ್ಬಂದಿ ಭಾಳ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಆ ಬ್ಯಾಂಕನ್ನು ಸಹಿತ ಇವತ್ತು ಭಾಳಷ್ಟು ಉನ್ನತ ಮಟ್ಟಕ್ಕೆ ಹೋಗಿದೆ, ಭಾಳಷ್ಟು ಠೇವನ್ನು ಸಂಗ್ರಹಣೆ ಮಾಡಿದೆ. ಅಷ್ಟೇ ಅಲ್ಲ, ಕೋಟಿಗಟ್ಟಲೆ ಸಾಲವನ್ನು ಆ ಬ್ರ್ಯಾಂಚಿನಿಂದ ಕೊಟ್ಟಿದ್ದದ. ಅದೇ ಪ್ರಕಾರ ಇನ್ನೂ ತೆರೆಯುವಂಥ ಬ್ರ್ಯಾಂಚ್ಗಳು, ಪ್ರಾರಂಭವಾಗತಕ್ಕಂಥ ಬ್ರ್ಯಾಂಚ್ಗಳನ್ನು ಸಹಿತ ಈ ಬ್ರ್ಯಾಂಚ್ ಹೇಗೆ ಅಭಿವೃದ್ಧಿ ಹೊಂದಿದ, ಅದೇ ಪ್ರಕಾರ ಆ ಬ್ಯಾಂಕನ್ನು ಅಭಿವೃದ್ಧಿ ಹೊಂದಿ ಅಲ್ಲಿಯ ಸುತ್ತಮುತ್ತಲಿನ ಜನರಿಗೆ ಆ ಬ್ಯಾಂಕು ಸಹಾಯ ಸಹಕಾರ ಮಾಡಲಿ ಅಂತ ತಿಳ್ಕೊಂಡು ಹಾರೈಸಿ ನನ್ನ ಮಾತು.
ಕುಂದಗೋಳ ಬಸವಣ್ಣನವರು ಸಾನ್ನಿಧ್ಯ ವಹಿಸಿದ್ದರು. ಮಲ್ಲಿಕಾರ್ಜುನ ಸೌಹಾರ್ದ ಸಹಕಾರಿ ಸಂಘದ ಸಿಬ್ಬಂದಿ ಕಾರ್ಯ ಸಾಧನೆಗಾಗಿ ಕೋಟಿವೀರರಾದ ತೇಜಸ್ವಿನಿ ನಾಯ್ಕ, ಕುಮಾರಿ ದಿವ್ಯಶ್ರೀ ರಮೇಶ್, ಆನಂದ ಮಡಿವಾಳರ ಇವರನ್ನು ಸನ್ಮಾನಿಸಿ ಪ್ರಮಾಣ ಪತ್ರವನ್ನು ನೀಡಿ ಗೌರವಿಸಿದರು.
ಇದಾಗ ಎಲ್ಲರಿಗೂ ಕೊಟ್ಟಿರ್ತಾರೆ. 40 ಮಂದಿನ ಕ್ಲಾಸ್ನಾಗ ಇರ್ತಾರೆ, ಆದ್ರೆ ನಂಬರ್ 1 ಬರೋದು ಒಬ್ಬನಲ್ಲಿ. ಮತ್ತು ಉತ್ತರು ಪಾಸ್ ಆಗಂಗಿಲ್ಲಲ್ಲ. ಹಂಗಾದ್ರೂ ಎಲ್ಲರೂ ಬೆಸ್ಟ್ ವೆಲ್ ಮಾಡಿರ್ತಾರೆ. ಆದ್ರೆ ಅದರೊಳಗೆ ವಿಶೇಷವಾಗಿ ಈ ಕೆಲಸವನ್ನು ಮಾಡಿದ್ದಕ್ಕೆ ಮಾಡಿಸೋ ಉದ್ದೇಶ ಏನು, ಮತ್ತೊಬ್ಬರಿಗೆ ಅದು ಮತ್ತೆ ಪ್ರೇರಣಾದಾಯಕ ಆಗ್ಬೇಕಲ್ಲ. ಅವ್ರು ಒಂದಿಷ್ಟು ಬಂಗಾರವನ್ನು ಕೊಟ್ಟಾರ ಅವ್ರು ಪಾಪ. ಹಿಂಗೆ ಎಷ್ಟು ಐತಪ್ಪ, 2.5 ಗ್ರಾಮ್ ಐತೆ ಅಂತ ನೋಡ್ರಿ. ಹಿಂಗಾಗಿ ಅವರು ಇವತ್ತು ಈ ಸಾಧನೆಯನ್ನು ಮಾಡಿದ್ದಾರೆ. ಅವ್ರಿಗೊಂದು ಜೋರ ನೋಡ್ರಿ. ಮಿಕ್ಕಿದವರು 60 ಲಕ್ಷ, 70 ಲಕ್ಷ, 80 ಲಕ್ಷ ಮಟ್ಟ ಮಾಡ್ಯಾರ. ಅವರು ಜಾಸ್ತಿ ಇನ್ನೂ 2 ಕೋಟಿ ಮಾಡಿ ಮತ್ತೆ 5 ಗ್ರಾಮ್ ತಗೊಳ್ಳುವಂಗೆ ಆಗಲಿ ಅನ್ನುವಂಥದ್ದನ್ನ ನಾವು ಬರ್ಬೋದು ಅಂತ ಹಾರೈಸಿ ಇವರೆಲ್ಲರಿಗೂ ಮತ್ತೆ ಮುಂದಿನ ಜೀವಿ.
ಉಪಾಧ್ಯಕ್ಷ ಈರಣ್ಣ ಗೋಕುಲ, ನಿರ್ದೇಶಕರಾದ ನಿಂಗನಗೌಡ ಮರಿಗೌಡರ, ಸಿದ್ದಪ್ಪ ಹೊರಕೇರಿ, ಲಲಿತಾ ಕಲ್ಲಯ್ಯನವರ, ಕಲ್ಲಪ್ಪ ಡೊಂಕನವರ, ಅನಿಲ ತುರಮರಿ, ಮನೋಹರ ಹಿರೇಮಠ ಇನ್ನಿತರರು ಉಪಸ್ಥಿತರಿದ್ದರು. ಶಾಹೀದ್ ಕಂಚಗಾರ ಸ್ವಾಗತಿಸಿದರು. ಆರ್ ಹೆಗಡೆ ಕಾರ್ಯಕ್ರಮ ನಿರೂಪಿಸಿದರು. ಸಾವಿರಾರು ಷೇರುದಾರರು ಮತ್ತು ಠೇವಣಿದಾರರು, ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು.